ಕೊಟಾಳಿ ಕೆಲಸ ಮ್ಯಾಗ ಬನ್ನಿ. ಇದ್ ನೋಡ್ರಿ, ಇದು ಬಾಂಧಕಾಮ್ ಮ್ಯಾಗ ತಕ ಮಾಡಿದ ತೆಗ್ಯಾಕ ಹಚ್ಚಿದರು. ನಮ್ ವಿನಾಯಕ್ ಬಂದ್ ನೋಡ್ರಿ ಇಲ್ಲಿ ಜೇವಲ ಸಗಾರಿ. ಈಗ ನಮಸ್ಕಾರ ಕರ್ನಾಟಕ ಬಂದು ಹೇಳ್ಕೊಂಡು ಬಂದ್ವಿ ಬ್ಲಾಗ್ ಡಬ್ಬಿ ಕೊಟ್ಕೊಂಡ್ ತಯಾರಾಗಿದ್ದೀರಿ. ಕೆಲ್ಸ ಹೋಗೋರ್ ನಾವ. ನಮ್ ಪ್ರಶಾಂತ್ ಇವತ್ತು ಬ್ಲಾಗ್ ಮಾಡೋದಂತ್ರ ನಂದ. ಅದಕ್ಕ ಕೆಲಸ ಮ್ಯಾಗ ಬಂದ್ ಅರಿಬಲ್ಲ ತಯಾರಾಯ್ತೀನಿ. ಈಗ ತಳ ಹೋಗಿ ಕೆಲಸ ಚಾಲೂ ಮಾಡ್ನು. ಮಾಲೋಗದ ಆಳುಗಳು ಸುಟ್ಟಿ ಮಾಡೋದ್ರಿ, ಯಾರು ಬರವಲ್ರು. ಈಗ ಗೌಂಡ್ರ ಗೌಂಡ್ರ ಕೂಡಿ ಕೆಲಸ ಮಾಡೋದಾಗಿರ್ರಿ. ನಿನ್ನೆ ಇದು ಮಾಡಿದ್ದು ರೀ, ಒಳಗಿಂದ ಪ್ಲಾಸ್ಟರ್ ಮಾಡೋದೈತ್ರಿ ಇವತ್ತ. ನಿನ್ನೆ ರಫ್ ಹೊಡೆದ್ ಬಿಟ್ಟಿದ್ದು, ಮತ್ತೆ ಇದು ಮಾಡೋದಿರತ್ತೆ ಈ ಕಡೆದ. ಕೆಲಸ ಮ್ಯಾಗ ಊಟ ಮಾಡಿದ್ರಿ. ಊಟ ಮಾಡಿ ಮನಿಗೆ ಬಂದು ಡಬ್ಬಿ ಕೊಡಕ. ಯಾಕಂದ್ರ ಈಗ ಡಬ್ಬಿ ಕೊಟ್ಟ ನಾ ಕೊಟ್ಟಾಳಿ ಕೆಲಸ ಮಗ ನನ್ ಮತ್ತ ಒಂಥರ ಇಲ್ಲಿ ಹೋಗಿ ನೋಡಿ ಬರ್ತೇನೆ ನಾನು ಮಾಡದರು. ಇವ್ ನೋಡ್ರಿ ನಿದ್ದಿ ಕನ್ನಾಗ ಹೆಂಗ್ ಮಾಡದ. ಎಲ್ಲಿ ಬಡ್ಸ್ಲೇಕೆ ಮೇರೆ ಜಾ ಜಾ ಬಡ್ಸ್ಲೇಕೆ ಬಕ್ ಕುಟಾಳಿ ಜಾನೆ ವಾಲ ಜಾ ಜಲ್ದಿ ಲೇಕೆ ಜಾ. ಹಾ ಕೊಟಾಳಿ ಕೆಲಸ ಮ್ಯಾಗ ಬನ್ನಿ. ಇದ್ ನೋಡ್ರಿ, ಇದು ಬಾಂಧಕಾಮ್ ಮ್ಯಾಗ ತಕ ಮಾಡಿದ ತೆಗ್ಯಾಕ ಹಚ್ಚಿದರು. ನಮ್ ವಿನಾಯಕ್ ಬಂದ್ ನೋಡ್ರಿ ಇಲ್ಲಿ ಜೇವಲ ಸಗಾರಿ.
ए नको म्हणा लागली.
ಇಲ್ಲಿ ಯಾನ್ ಮಾಲಕರಿಗೆ ಮಾಪ್ ಬೇಕಾಗಿತ್ರಿ, ಮಾಪ್ ಒಂದ್ ತೆಗದ. ಏನ್ ಕಿರಿಕಿರಿ ಭಾಳ ಇತ್ತು, ಸಾಕಾಗಿತ್ತು ನಮ್ಗೆ. ಯಾವಾಗ ಮುಗಿತ್ ಹಂಗಾಗಿತ್ತು ಕೆಲಸ. ಬಾದ್ದಲ್ಲಿ ಏರಿ ಇಲ್ಲ.
ए बाबा कांदा
ಕೊಟಾಳಿ ಕೆಲ್ಸ ಮ್ಯಾಗ ಹೋಗಿ ಬನ್ರಿ ಹೇಳಿ ಸಾಡೆ ಅನ್ಬಿ ಒಟ್ಟು ಸಾಡೆ ಹೋಗೋದು ಬನ್ನಿ. ಎಲ್ಲರೂ ಮಾತ್ರ ಓಡಾಡ್ತಾರ. ನಮ್ಮ ಮೆಸ್ಗಬ್ಬ ಮಾರ್ ಹೊಡ್ಕೊಂಡ್ ಕೂತಿದ್ದ ಪಡ್ದ ತೆಗ್ಗಿದ ನಾವು. ಹಾ ಯಾರು ನೋಡ್ತಾರ ಅಂತೇಳಿ. ಹೌದು, ಎಲ್ಲ ಸುಟ್ಟಿ ಹೊತ್ತು ಅರಿ ಬದಲಾಯಿಸ್ತಾ ಇರೋದು. ಈಗ ಏನಿಲ್ರಿ, ಮನೆಗೆ ಹೋಗೋದ್ ನೋಡ್ರಿ. ಮುಂಜಾನೆ ಏನೇನ್ ಮಾಡಿ ತೋರ್ಸಂಬ್ಯಾಡ್ರಿ. ಅದ್ನೇನ್ ಬಿಟ್ಟದ ಅದ್ನ ತಿಕ್ಕಿದಿರಿ ರಂಡಮ್ ಬಾಗ. ರಂಡಮ್ ಏನ್ ಇಲ್ರಿ, ಎಕ್ದಮ್ ಚಲೋ ತಿಕ್ಕಿದೇವು ಡಿಸೈನ್. ಇದ್ ನೋಡ್ರಿ, ಆಮ್ಯಾಗ ಇದ್ನೊಂದ್ ಮಾಡಿದೀವಿ ಮುಂಜಾನೆಯಿಂದ. ಈಗ ಮನಿಗ್ ಹೋಗುನು.
What time?
ಕೊಡೋಟ್ ಸಿಕ್ಕ್ರೆ ಮುಗಿತ್ರಿ ಇವ್ರ ಕೈಗೆ, ಮನಿ ಎಲ್ಲ ಬಗ್ದ ಬಿಡ್ತಾನ.
मम्मी को क्या करे? क्या थी तू कितना करना काम
ಏಕರ್ ಹೋಗಿತ್ತು. ಈಗ ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಗೊತ್ತಾ ನೋಡೋಣ. ಮನ್ಯಾಗ ನೂರ ಬಂದ್ ಅಂತಾರ ಬೇಡ ಅಂತಾರ.
पापा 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 पापा, मुझे वो वाइट करने थे, white T shirt,
ಹಾ ಇಲ್ಲಿ ನೋಡ್ರಿ, ಇಲ್ಲಿ ಬೆಲ್ಲ ಬರೋದು ಲಾದ್ ನೀಚಿ.
white T shirt और वो ब्लैक पैंट।
ಮನ್ಯಾಗ ಅನ್ನಕತ್ರ ಮಾರ್ಕೆಟ್ ಹೋಗಿ ಬರ್ನು. ಮಾರ್ಕೆಟ್ದಾಗ ಬಂದಿರ್ ಈಗ. ಇದ್ ನೋಡ್ರಿ, ಮೇಥಿ ಪಲ್ಯ ತಗೊಂಡ್ರ ಕಾಯಿ ಪಲ್ಯ. ಏ ಊರ ಊರಾಗ ಬಂದಂತ್ರಿ ಒಂದ್ ತಾಪತ್ರಿ ಕೇಳ್ರಿ, ತಾಪತ್ರಿ ಬಾಳ ಐತಿ.
खराब हो गया है।
और लोने दस दस कंपास है तेरे पास.
इधर
ಮಾರ್ಕೆಟ್ ಹೋಗಿ ಕಾಯಿಪಲ್ಲೆ ತಗೊಂಡ್ ಮನಿಗ್ ಬಂದೆವು. ಈಗ ಏನಿಲ್ರಿ, ಗಪ್ ರೆಸ್ಟ್ ಮಾಡೋದ. ಇವ್ ನೋಡ್ರಿ, ಒಂದ್ ದುರ್ಗ ಡಾನ್ಸ್ ಮಾಡದಾನು. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸೋಣ್ರಿ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟು ಮಾಡ್ರಿ.